ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಒಂದು ಡೇ ಔಟಿಂಗು ಇಲ್ಲೇ ರಾಮೋಹಳ್ಳಿ ಹತ್ರ ruppis resort ಅಂತ ಇದೆ, ನಿಮಗೆಲ್ಲ ಗೊತ್ತಿರುತ್ತೆ. ಡೈರೆಕ್ಟರ್ ಸರ್ ಉಪೇಂದ್ರ ಅವ್ರದ್ದು. ಸೊ ಮುಂಚೆ ಒಂದು ಸಲ ಹೋಗಿದ್ದೀನಿ, ಅವಾಗ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು. ಬಟ್ ಈಗ ruppis ರೆಸಾರ್ಟ್ಗೆ ಒಂದು ಆಲ್ಮೋಸ್ಟ್ ಒಂದು 4 ವರ್ಷ ಆದಮೇಲೆ ಹೋಗ್ತಾ ಇದ್ದೀನಿ. ಏನು ಸ್ಪೆಷಾಲಿಟಿ ಅಂದರೆ ಬೆಂಗಳೂರಲ್ಲಿರುವಂಥ ರೆಸಾರ್ಟ್ಗಳಲ್ಲಿ ಲಾಂಗೆಸ್ಟ್ ವೇವ್ ಪೂಲ್ ಇರುವಂಥ ರೆಸಾರ್ಟ್ ಇದು. ಸೊ ಆದರೆ ನಿಮಗೆ ಏನೇನು ಫೆಸಿಲಿಟಿ ಇದೆ ಅಂದ್ಬಿಟ್ಟು ಎಲ್ಲ ತೋರಿಸ್ತೀನಿ. ಈ ಪ್ಲ್ಯಾನ್ ಬಂದ್ಬಿಟ್ಟು ಕಂಪ್ನಿಯಿಂದ ಒಂದು ಔಟಿಂಗ್ ಥರ. ಸೊ ವೀಕೆಂಡ್ ಆಗಿರೋದ್ರಿಂದ ಪ್ಲ್ಯಾನ್ ಮಾಡಿದ್ದಾರೆ. ನಮ್ಮ ಹುಡುಗರು ಒಂದಿಬ್ಬರು ಜಾಯ್ನ್ ಆಗ್ತಾರೆ. ಸೊ ಅವ್ರನ್ನೂ ಹಾಕ್ಕೊಂಡು ನಮ್ಮ ನೆಕ್ಸಾನಲ್ಲಿ ಈಗ ರಾಮೋಹಳ್ಳಿ ಕಡೆಯಿಂದ ಜನರಲಿ ಮೈಸೂರು ರೋಡ್ ತೊಗೊಳಕ್ಕಿಂತ we will take ಈ ಕಡೆ ಮಾವಿನ ತೋಪು ರೂಟು, ನಮ್ಮ ಮಾಮೂಲಿ ಡಾಮಿನರಲ್ಲಿ ರೈಡ್ ಹೋಗ್ತೀವಲ್ಲ ಮಾರ್ನಿಂಗ್ ರೈಡ್, ಆ ರೂಟು. ಸೊ ಕೆಳಗಡೆ ಹೋಗ್ಬಿಟ್ಟು ಮಾತಾಡೋಣ. ನೆಕ್ಸಾನ್ ಅಥವಾ ಯಾವುದೇ ಟರ್ಬೋ ಚಾರ್ಜ್ಡ್ ಇಂಜಿನ್ ಇರುವಂಥ ಗಾಡಿಗಳಲ್ಲಿ ಸ್ನೇಹಿತರೆ, ಇದು ಮಾಹಿತಿ ನಿಮ್ಗೆ ಗೊತ್ತಿರುತ್ತೆ. ನೋಡಿ, ಇಲ್ಲಿ RPM already fluctuate ಆಗ್ತಾ ಇರುತ್ತೆ. ಇದು ಜನರಲಿ ಹೈಯರ್ ಎಂಡ್ ಕಾರ್ಗಳಲ್ಲಿ, ಆಡಿಗಳಲ್ಲೆಲ್ಲ ನೀವು ಮುಂದಕ್ಕೆ ಗಾಡಿ ತೆಗಿಯೋಕ್ಕೆ ಆಗಲ್ಲ, ಅದು ಟರ್ಬೋ ಚಾರ್ಜ್ ಆಗೋ ತನಕ. ಬಟ್ ನೆಕ್ಸಾನಲ್ಲಿ ಆ ಥರ ಇಲ್ಲ, ಮುಂದಕ್ಕೆ ಗಾಡಿ ತೆಗಿಬೋದು. ಬಟ್ ಆಲ್ವೇಸ್ ಬೆಟರ್ ಈ RPM. ನೋಡಿ, ಈಗ ಫುಲ್ ಸೌಂಡ್ ಬರ್ತಿದೆ ಈಗ ಗಾಡಿ. I don't know if you can listen. Sound ಜಾಸ್ತಿ ಇದೆ, ಒಂಥರ ರೈಸಲ್ಲಿ ಇದ್ದಂಗಿದೆ, ನೀವೆಲ್ಲ ಆಕ್ಸಿಲೇಟರ್ ಕೊಟ್ಟಂಗೆ. ಬಟ್ ನೋಡಿ, ಈಗ ಇಳೀತು. ಈಗ RPM ಬಂದು 1ಕ್ಕೆ ಬಂತು, ಸೌಂಡು ಆರಾಮಾಗಿ ಆಯಿತು. ಈ ಕೆಲವ್ರು ಏನು ಮಾಡ್ತಾರೆ, ಟೆಸ್ಟ್ ರೈಡ್ಗೆ ಅಂತ ಹೋಗ್ಬಿಟ್ಟು ಈ ಥರ ಸೌಂಡ್ ಕೇಳ್ಬಿಟ್ಟು ಅಯ್ಯೋ ನೆಕ್ಸಾನು ನಾಯ್ಸಿ ಅಂತೆಲ್ಲ ಹೇಳ್ತಾರೆ. ಟರ್ಬೋ ಚಾರ್ಜ್ ಆಗೋ ತನಕ ಕಾಯಿರಿ, ಅದಾದಮೇಲೆ ನಾಯ್ಸು ಏನು ಮಾಡ್ರೇಟ್ ಆಗಿದೆ, ಅಷ್ಟೇನು ಜಾಸ್ತಿ ಇಲ್ಲ. ಸೊ ಇದೊಂದು ಸಣ್ಣ ಮಾಹಿತಿ. ಈಗ ಇಲ್ಲಿಂದ ಡೈರೆಕ್ಟಾಗಿ ನಾವು ರೆಸಾರ್ಟ್ ಕಡೆಗೆ ಹೋಗೋಣ.
Much, much, much later.
ಸ್ನೇಹಿತರೆ, ಫೈನಲಿ ಒಂದು 10 ಕಿಲೋಮೀಟ್ರ್ ರೈಡ್ ಮಾಡಿಕೊಂಡು ಆಲ್ರೆಡಿ ಎಲ್ಲ ತಿಂಡಿ ತಿಂತಾ ಇದ್ದಾರೆ. ನೋಡಿ, ನಮ್ಮ ಬಾಯ್ಸ್ ಇದ್ದಾರೆ ಇಲ್ಲಿ.
Hi.
Meet mister Suraj, Vivek.
Hi.
ಇದು ಯಾವುದೋ ಗೊಂಬೆ ಅಂದ್ಕೊಂಬಿಟ್ಟೆ, ಸ್ವಾನು. ಹಲೋ ಬಾಯ್. ಅಟ್ಟಾಡ್ಸ್ಬಿಟ್ರೆ ಕಷ್ಟ ಆಮೇಲೆ. ಮಧ್ಯಮ ಪ್ರಿಯರಿಗೆ ಒಳ್ಳೆ ಜಾಗ.
ಜನ ಫ್ಯಾಮಿಲಿ
ಅಲ್ಲೇ ಕೌಂಟ್ರ್ ಇದೆ.
ವಿವೇಕ್, ಕಮಾನ್, ಬಿಯರ್ ಹೊಡಿತೀರಾ?
Much, much, much later.
Parking ಎಲ್ಲ ಒಂಥರ ಚೆನ್ನಾಗಿದೆ. ಬಟ್ ನಾರ್ಮಲಿ ಎಲ್ಲ ನೀವು ಸ್ವಿಮ್ಮಿಂಗ್ ಪೂಲ್ಗೆ ಹೋದರೂ ಅದೇ ಕ್ಲೋರಿನು. ನನ್ನ ವಾಯ್ಸ್ ಆಲ್ರೆಡಿ ಹೋಗಿ ಹಾಕ್ಸ್ಬಿಟ್ಟು ಅದೊಂದು ಹುಷಾರಾಗಿರ್ಬೇಕು. ಯಪ್ಪ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ ಸ್ನೇಹಿತರೆ. ಕಂಟಿನ್ಯೂಸ್ ಆಗಿ ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಸ್ವಲ್ಪ ಟೀಮ್ ಆ್ಯಕ್ಟಿವಿಟಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಬಂದರೆ ನಿಮಗೆ ರೋಪ್ದೊಂದು ಆಟ ಇದೆ, ಆಮೇಲೆ ರೋಪಲ್ಲಿ ಸೈಕ್ಲಿಂಗ್ ಮಾಡೋದು, ಆಮೇಲೆ ಡರ್ಟ್ ಕಾರು ಏನು ಹೇಳ್ತಾರೆ ಅದು, dirt bike. So dirt bike ಅದೆಲ್ಲ ಇದೆ. ಕ್ರಿಕೆಟ್ ಗ್ರೌಂಡು, ಆಮೇಲೆ ಒಂದು ಲಾಂಗೆಸ್ಟ್ ವೇವ್ ಪೂಲ್ ಇದೆ, ಅದನ್ನು ಲಾಸ್ಟಲ್ಲಿ ತೋರಿಸ್ತೀನಿ. ಬಟ್ ಓಕೆ, ಈ ಪ್ರೈಸ್ಗೆ ವರ್ತು. ಬಟ್ ಏನು ತುಂಬ ಎಕ್ಸ್ಪೆಕ್ಟ್ ಮಾಡೋಕ್ಕೆಲ್ಲ ಹೋಗ್ಬೇಡಿ. ನಾವು ಲಾಸ್ಟ್ ಟೈಮ್ ಚಿತ್ರವನಾಗ ಹೋದಾಗ ಇನ್ನೂ ಚೆನ್ನಾಗಿತ್ತು ಗೇಮ್ಸು. ಬಟ್ ಕಮ್ಮಿ ಬಜೆಟ್ಗೆ I think this is one of the best resort ಅಂತ ಅನಿಸುತ್ತೆ. ಸೊ ಸದ್ಯಕ್ಕೆ ನಾವು ನೆಕ್ಸ್ಟು ಒಂದು ಟೋಕನ್ ಕೊಟ್ಟಿದ್ದಾರೆ. ಸೊ ಈ ಟೋಕನಲ್ಲಿ ಏನೇನು ಆಟ ಆಡ್ಬೋದು ಅಂತ ಕೆಲವೊಂದು ಪೇಡ್ ಇದೆ. ವೇವ್ ಪೂಲ್ ಫ್ರೀ, ಆಮೇಲೆ ಸೈಕ್ಲಿಂಗ್, ರೋಪ್ ಸೈಕ್ಲಿಂಗು ಫ್ರೀ, ಒಂದು ಸಲ ಆಡ್ಬೋದು ಅಷ್ಟೇ. ಅದಾದಮೇಲೆ I think ಇದು ರೋಪ್ ಡೈವಿಂಗ್ ಏನೋ ಹೇಳ್ತಾರೆ ಅದಕ್ಕೆ, ಜಿಪ್ ಲೈನರು. ಓಕೆ, ಜಿಪ್ ಲೈನರು ಅಷ್ಟೇ ಒಂದು ಸಲ ಆಡ್ಬೋದು. ಇದು ಅಷ್ಟೇ ಪ್ಯಾಕೇಜಲ್ಲಿ ಇನ್ಕ್ಲೂಡೆಡ್ ಆಗಿರುತ್ತೆ. ಸೊ ಮುಂದಕ್ಕೆ ಕಂಟಿನ್ಯೂಸ್ ಆಗಿ ವೀಡಿಯೋ ಏನಕ್ಕೆ ಮಾಡೋಕ್ಕಾಗ್ತಾ ಅಂದರೆ ಟೀಮಿಂದ ಬಂದಿರೋದ್ರಿಂದ ಆ್ಯಕ್ಟಿವಿಟೀಸ್ ಜಾಸ್ತಿ ನಡೀತಾ ಇದೆ, ಹಿಂದೆ ಕೇಳಿಸ್ತಾ ಇದೆಯಲ್ಲ. ಸೊ ತುಂಬ ಟೀಮ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಸೊ ಸದ್ಯಕ್ಕೆ ಅಲ್ಲಿ ಹೋಗ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮಾತಾಡ್ತೀನಿ.
ಸ್ನೇಹಿತರೆ, ಎಲ್ಲ ಆಟ ಎಲ್ಲ ಆಯಿತು. ಆಲ್ಮೋಸ್ಟು ಸಂಜೆ 6 ಗಂಟೆ ಆಗಿದೆ. ಅಂದರೆ ಕಂಪ್ಲೀಟಾಗಿ ನೀವು ಏನೇನು ಮಾಡ್ತಾಯಿದ್ದೀನಿ ನಾನು ಅಂತ ತೋರ್ಸೋಕ್ಕಾಗಿಲ್ಲ, because ಗೊತ್ತಲ್ಲ, ವ್ಲಾಗ್ ಮಾಡ್ತಾಯಿದ್ರೆ ಅಂದರೆ ಟೀಮ್ ಜೊತೆ ಎಂಜಾಯ್ ಮಾಡೋಕ್ಕಾಗಲ್ಲ ಆ ವಿಷಯದಿಂದ. ಬಟ್ ಓವರಾಲ್ ಆಗಿ ನೀವೇನಾದ್ರು ruppis resort ಬಗ್ಗೆ ವೀಡಿಯೋ ಹುಡ್ಕೊಂಡು ಏನಾದರೂ ಇಲ್ಲಿಗೆ ಬಂದಿದ್ದರೆ 2000ದೊಳಗಡೆ one of the best resort ಅಂತ ಹೇಳ್ಬೋದು. ಯಾಕಂದರೆ ವೇವ್ ಪೂಲ್ ಚೆನ್ನಾಗಿದೆ, ಆಮೇಲೆ ಆ್ಯಕ್ಟಿವಿಟೀಸು ವೀಕ್ ಡೇಸಲ್ಲಿ ಬಂದರೆ ನಿಮಗೆ ಆರಾಮಾಗಿ ಜಾಗ ಸಿಗುತ್ತೆ. ಬೇರೆ ಟೈಮಲ್ಲಿ ಬಂದರೆ ಸ್ವಲ್ಪ ಕ್ಯೂ ಜಾಸ್ತಿ ಇರುತ್ತೆ. ಸೊ ಅದೊಂದು. ಬಟ್ ಓವರಾಲ್ ಆಗಿ ಒಂದು 2000ದೊಳಗಡೆ one of the best resort. But ಬೇರೆನೂ ಇದೆ ಈ ಕಂಪೇರಿಟಿವ್ ಆದರೆ.
ಸ್ನೇಹಿತರೆ, ಸಮಯ ಬಂದು 6:30 ಆಗಿದೆ. ಸೊ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಮುಗೀತು. ನಿಮಗೆ ಕಂಪ್ಲೀಟಾಗಿ ನಾನು ಎಲ್ಲನೂ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಕಾರಣ ಬಂದ್ಬಿಟ್ಟು ನಿಮಗೆ ಗೊತ್ತಿದೆ, ವಾಟರ್ ಗೇಮ್ಸ್ ಅಂದಮೇಲೆ ಈ ಗ್ಯಾಜೆಟ್ಸು ಅದನ್ನೆಲ್ಲ ಎತ್ಕೊಂಡು ಹೋಗ್ಬೇಕು ಅಂದರೆ ಇನ್ನೊಬ್ರನ್ನ ನೋಡ್ಕೊಳಕ್ಕೆ ಬಿಡಬೇಕು. ಸೊ ಆ ಥರ ಏನೂ ಇರಲಿಲ್ಲ ಕಂಪನಿ ಇವೆಂಟ್ ಆಗಿರೋದ್ರಿಂದ. ಬಟ್ ನನ್ನ ಕೇಳಿದ್ರೆ ಸ್ನೇಹಿತರೆ, ಇದರಲ್ಲಿ ವೇವ್ ಪೂಲ್ ಚೆನ್ನಾಗಿದೆ ಆಯಿತಾ. ವೇವ್ ಪೂಲು ಒಂಥರ ನಿಮಗೆ ವಂಡರ್ಲಾ ಅಥವಾ GRS fantasy park ಆ ಥರ ಲೆವೆಲ್ಗಿದೆ. ಎಲ್ಲೂ ಇದು ರೆಸಾರ್ಟ್ ವೇವ್ ಪೂಲ್ ಅಂತ ಅನ್ಸಲ್ಲ, ಅಷ್ಟು ದೊಡ್ಡದಾಗಿದೆ. ಆಮೇಲೆ 1500 ಒಳಗಡೆ ಡೇ ಆ್ಯಕ್ಟಿವಿಟೀಸ್ಗೆ this is one of the best resort, one of the best resort. ಇದೇ ಬೆಸ್ಟ್ ಅಲ್ಲ, ಇದಕ್ಕಿಂತ ಒಳ್ಳೊಳ್ಳೆ ರೆಸಾರ್ಟ್ಗಳಿದೆ, ಒಂದು ಸ್ವಲ್ಪ ರಿಸರ್ಚ್ ಮಾಡ್ಕೊಂಡು ಹೋಗಿ. ಆಮೇಲೆ ನಾವು ಸ್ವಲ್ಪ ಡ್ರಿಂಕ್ಸ್ ಪಾರ್ಟಿ ಅದೆಲ್ಲ ಮಾಡಿದ್ವಿ. ಸೊ ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜಸ್ಸು. ಬಟ್ ಫುಡ್ಡು ನೀವು ಕೇಳಿದ್ರೆ ಒಂದು ಆ್ಯಾವ್ರೇಜ್ 6 ಕೊಡ್ಬೋದು ಸ್ನೇಹಿತರೆ, 10ಕ್ಕೆ ಒಂದು 6 ಕೊಡ್ಬೋದು. ಅಂಥದ್ದೇನು ಸ್ಪೆಷಾಲಿಟಿ ಇರಲಿಲ್ಲ. ಬ್ರೇಕ್ಫಾಸ್ಟು ಡೇ ಆ್ಯಕ್ಟಿವಿಟಿಗೆ ತೊಗೊಂಡಿರೋದ್ರಿಂದ ನಾವು ಪ್ಯಾಕೇಜು ಒಂದು ಬ್ರೇಕ್ಫಾಸ್ಟ್ ಇತ್ತು. ಬ್ರೇಕ್ಫಾಸ್ಟಲ್ಲಿ ವಾಟರ್ ಮೆಲನ್ ಮಿಸ್ಸಿಂಗು, ಬಾಯ್ಲ್ಡ್ ಎಗ್ ಇತ್ತು. ಆಮೇಲೆ ಮಧ್ಯಾಹ್ನ ಊಟ ಇತ್ತು. ಸೊ that was okay. ನೀವೇನಾದರೂ ಫ್ಯಾಮಿಲಿ ಜೊತೆ ಹೋಗ್ತೀರಾ, ಒಂದು 2000 ಒಳಗಡೆ ಆಗುತ್ತೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡೋಕ್ಕೆ ಅಂತ ಅಂದರೆ ಈ ರೆಸಾರ್ಟ್ನ ನೀವು ಚೂಸ್ ಮಾಡ್ಬೋದು. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. ನಾವು ಆಲ್ಮೋಸ್ಟು ಮನೆ ಹತ್ರ ಬಂದಿದ್ದೀವಿ. ಇನ್ನೇನು ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮುಂದಿನ ವ್ಲಾಗ್ಸಲ್ಲಿ ಒಂದು ಇಂಟ್ರೆಸ್ಟಿಂಗು ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಸನ್ರೂಫ್ ಇರೋ ಗಾಡಿ ತೊಗೋಬೇಕಾ ಬೇಡವಾ ಅನ್ನೋದು. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡೋಣ. ಸೊ ಇಲ್ಲಿಗೆ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. ಯಾರನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motors Simple Suddi. Check care.